ಶ್ರೀ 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 ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿಯವರಿಗೆ 60ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಸಂಭ್ರಮ ಮನೆ ಮಾಡಿದೆ. ಫೆಬ್ರವರಿ 7ರಂದು ಶ್ರೀಗಳ ಬರ್ತ್ಡೇ ಪ್ರಯುಕ್ತ ಬಿಜಿಎಸ್ ಮತ್ತು ಎಸ್ಜೆಬಿ ಸಮೂಹ ಶಿಕ್ಷಣ ಸಂಸ್ಥೆಯಲ್ಲಿ ಹೋಮ ಹವನ ವಿವಿಧ ಕಾರ್ಯಕ್ರಮಗಳು ನಡೆಯುತ್ತಿವೆ. ಬಿಜಿಎಸ್ ಕ್ಯಾಂಪಸ್ನಲ್ಲಿ ಹಬ್ಬದ ಸಂಭ್ರಮ ಜೋರಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಬರೋಣ ಬನ್ನಿ.
ಬಿಜಿಎಸ್ ಮತ್ತು ಎಸ್ಜೆಬಿ ಶಿಕ್ಷಣ ಸಂಸ್ಥೆಯಲ್ಲಿ ಹಬ್ಬದ ಸಂಭ್ರಮ ಸಡಗರ ಜೋರಾಗಿದೆ. ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಅವರಿಗೆ 60ನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತ ಬೆಂಗಳೂರಿನ ಕುಂಬಗೋಡುನಲ್ಲಿರೋ ಬಿಜಿಎಸ್ ಕ್ಯಾಂಪಸ್ನಲ್ಲಿ 4 ದಿನಗಳ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅದರ ಪ್ರಯುಕ್ತ ಎರಡನೇ ದಿನ ವಿಶೇಷ ಪೂಜೆ ಹಾಗೂ ಹೋಮ ಹವನವನ್ನ ಬಹಳ ಭಕ್ತಿ ಭಾವದಿಂದ ನೆರವೇರಿಸಲಾಗಿದೆ. ಶ್ರೀಗಳ 60ನೇ ಹುಟ್ಟುಹಬ್ಬದ ಪ್ರಯುಕ್ತ 60 ವಿವಿಧ ಹೋಮಗಳು ನಡೆಯುತ್ತಿವೆ. ಸುಮಾರು 30ರಿಂದ 35 ಪುರೋಹಿತರ ತಂಡದಿಂದ ಬಹಳ ಅದ್ದೂರಿಯಾಗಿ ವಿಶೇಷ ಪೂಜೆ ಹೋಮಗಳು ನಡೆಯುತ್ತಿವೆ. ನವಗ್ರಹ ಹೋಮ, ಗಣಪತಿ ಹೋಮ, ಮಹಾಗಣಪತಿ ಹೋಮ, ಸುದರ್ಶನ ಹೋಮಗಳು ನಡೆದಿವೆ. ಬೆಳಗ್ಗೆ 9 ಗಂಟೆಯಿಂದಲೇ ಪ್ರಾರಂಭವಾಗಿರುವ ಮಹಾವಿಷ್ಣು ಯಾಗ, ವಾಯುಸ್ತುತಿ ಹೋಮಗಳು ಬಹಳ ಭಕ್ತಿಯಿಂದ ನಡೆದಿದೆ. ಪ್ರಮುಖವಾಗಿ ಮಹಾವಿಷ್ಣು ಪೂಜೆ, ಬ್ರಹ್ಮ ವಿಷ್ಣು ಪೂಜೆ, ಗಣೇಶ ದೇವರಿಗೆ ಶ್ರೀ ಶ್ರೀ ಡಾಕ್ಟರ್ ಪ್ರಕಾಶನಾಥ ಸ್ವಾಮೀಜಿ ಅವರು ಬಹಳ ಭಕ್ತಿಯಿಂದ ಪೂಜೆ ನೆರವೇರಿಸಿದ್ರು. ಆ ಬಳಿಕ ಗಿರಿಜಾ ಕಲ್ಯಾಣೋತ್ಸವ ಅದ್ದೂರಿಯಾಗಿ ನಡೆದಿದೆ.
ಪ್ರಕಾಶನಾಥ ಸ್ವಾಮೀಜಿ ಮಹೋದಯರ ಹುಟ್ಟುಹಬ್ಬ ಅದೇ ರೀತಿ ದೇವತಾ ಸಮಾರಾಧನೆ ಅಂತಲೇ ಹೇಳ್ಬೋದು. ಅದರ ಎರಡನೇ ದಿನದ ಅಂಗವಾಗಿ ಇವತ್ತು ಗಿರಿಜಾ ಕಲ್ಯಾಣ, ಅತ್ಯದ್ಭುತವಾಗಿರುವಂತಹ ಗಿರಿಜಾ ಕಲ್ಯಾಣ ಎಲ್ಲ ಪುರೋಹಿತ ವರ್ಗದವರಿಂದ ಬಹಳ ಚೆನ್ನಾಗಿ ಸುಸಂಪನ್ನವಾಗಿದೆ. ಅದೇ ರೀತಿ ಬೆಳಗ್ಗೆಯಿಂದ ರುದ್ರನ ಹೋಮ, ವಿಷ್ಣುವಿನ ಹೋಮ, ಇನ್ನೂ ಕೆಲವೆಲ್ಲ ಹೋಮಗಳೆಲ್ಲವೂ ಕೂಡ ಆಗಿ ಮಹಾಪೂಜೆಯೂ ನೆರವೇರಿದೆ. ಸಾಯಂಕಾಲವೂ ಕೂಡ ನಾಗನ ತನು ಸೇವೆ, ನಾಗನ ತನು ಅಂದರೆ ದೇಹ, ದೇಹಕ್ಕೆ ಹಾಲಿನಿಂದ ತರ್ಪಣಾದಿಗಳನ್ನು ಕೊಟ್ಟು ಅವನ ದೇಹವನ್ನು ತಂಪೆರೆದು ದೇಹದಲ್ಲಿ ಆ ನಾಗನನ್ನು ಆವೇಶಗೊಂಡುಕೊಂಡು ಪ್ರಸಾದ ಅರ್ಥಾತ್ ಆ ಒಂದು ನಾಗದರ್ಶನವನ್ನು ಮಾಡುವ ಪೂಜೆಯು ಕೂಡ ಸಾಯಂಕಾಲ ನಡೀತಾ ಇದೆ. ಬೆಳಗ್ಗೆ ಗಿರಿಜಾ ಕಲ್ಯಾಣ, ಈ ಎಲ್ಲ ಪೂಜೆಗಳು ಕೂಡ ಅವರ ಆ ಒಂದು ಉಪಸ್ಥಿತಿಯಲ್ಲಿ ಒಳ್ಳೆಯ ರೀತಿಯಾಗಿ ಸುಂಪನ್ನಗೊಂಡಿದೆ.
ಈ ಗಿರಿಜಾ ಕಲ್ಯಾಣೋತ್ಸವ ಸುಮಾರು 3 ಗಂಟೆಗಳ ಕಾಲ ನಡೆದಿದ್ದು, ಸುಮಾರು 30ರಿಂದ 35 ಪುರೋಹಿತರು ನೆರವೇರಿಸಿದ್ದಾರೆ. ಒಕ್ಕಲಿಗ ಸಮುದಾಯದ ಗುರುಗಳಾದ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿಯವರಿಗೆ ಫೆಬ್ರವರಿ 7ರಂದು ಹುಟ್ಟುಹಬ್ಬ. ಆ ದಿನ ಆಂಧ್ರದ ತಿರುಮಲ ತಿರುಪತಿ ದೇವಸ್ಥಾನದ ಆಡಳಿತ ಮಂಡಳಿ ವತಿಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನೆರವೇರಲಿದೆ.
ಇದೇ ಗಿರಿಜೆಯೂ ಕೂಡ ಸತೀದೇವಿಯಾಗಿ ಯಜ್ಞದಲ್ಲಿ ತನ್ನ ದೇಹವನ್ನು ಸಮರ್ಪಣೆ ಮಾಡಿಕೊಳ್ತಾಳೆ. ತದನಂತರ ಲೋಕ ಕಲ್ಯಾಣಕ್ಕಾಗಿ ಪರ್ವತರಾಜನ ಮನೆಯಲ್ಲಿ ಪಾರ್ವತಿಯಾಗಿ ಹುಟ್ಟುತ್ತಾಳೆ. ಗಿರಿಜೆ ಅಂದರೆ ಏನಪ್ಪ ಅಂದರೆ ಸಂಸ್ಕೃತದಲ್ಲಿ ಪರ್ವತಕ್ಕೆ ಗಿರಿ ಅಂತ ಹೆಸರು, ಗಿರಿಗಳು ಅಂತ ಕರೀತಾರೆ. ಆ ಗಿರಿರಾಜನ ಮಗಳಾದಂಥ ಗಿರಿಜೆಯು ಅನೇಕ ವರ್ಷಗಳ ತಪಸ್ಸಿನ ಫಲ ಪ್ರಭಾವದಿಂದ ಸಪ್ತಋಷಿಗಳ ಒಂದು ವಿಶೇಷವಾದಂತಹ ಯೋಗ ಭಾಗ್ಯದಿಂದ ಆ ಶಿವನನ್ನು ಸೇರ್ತಾಳೆ. ಅದೇ ಗಿರಿಜಾ ಕಲ್ಯಾಣೋತ್ಸವ ಅಂತ. ಇದು ಹಿಮಾಲಯ ತಪ್ಪಲಲ್ಲಿ ನಡೆದಿರ್ತಕ್ಕಂಥದ್ದು. ಈ ಒಂದು ಸೇವೆಯನ್ನು ಸುಮಾರು ಒಂದು 3 ಗಂಟೆಗಳ ಕಾಲ ಸೇವೆಯನ್ನು ಪ್ರಾತಃ ಕಾಲದಲ್ಲಿ ಅಭಿಷೇಕಾದಿ ಪೂಜೆಗಳನ್ನು ವಿಶೇಷವಾಗಿ ನಡೆಸಿದ್ದೇವೆ. ಇದರಿಂದ ಲೋಕಕ್ಕೆ ಮಂಗಳ, ಒಳ್ಳೆಯ ಆರೋಗ್ಯ, ಒಳ್ಳೆಯ ಕೀರ್ತಿ, ಲೋಕಕ್ಕೆ ಕಾಲ ಕಾಲಕ್ಕೆ ಮಳೆ ಬೆಳೆ ಇತ್ಯಾದಿಗಳೆಲ್ಲ ಮಂಗಳ ಫಲ ಉಂಟಾಗಲಿ ಅನ್ನುವಂಥ ಉದ್ದೇಶ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಬಿಜಿಎಸ್ ಕಟ್ಟಡ ವಿದ್ಯುತ್ ದೀಪಾಲಂಕಾರದಿಂದ ಕಂಗೊಳಿಸುತ್ತಿದ್ದು, ಜೊತೆಗೆ ವೇದಿಕೆಯ ಮೇಲೆ ವಿದ್ಯಾರ್ಥಿಗಳಿಂದ ವಿವಿಧ ನೃತ್ಯಗಳನ್ನ ಮಾಡಿ ಕಣ್ಮನ ಸೆಳೆಸಿದ್ದಾರೆ. ಒಟ್ಟಾರೆ ಶ್ರೀ ಶ್ರೀ ಪ್ರಕಾಶನಾಥ ಸ್ವಾಮೀಜಿ ಅವರ ಹುಟ್ಟುಹಬ್ಬದ ಹಿನ್ನೆಲೆಯಲ್ಲಿ ಹಬ್ಬದ ಸಂಭ್ರಮ ಹೆಚ್ಚಾಗಿದೆ. Sangamesh Metre, guarantee news, Bengaluru.